ಸಚಿನ್ ಬ್ರದರು, ಪ್ರಜ್ವಲ್ ಬ್ರೋ ಇನ್ನೂ ಸಣ್ಣ ಹುಡುಗ. ಹೌದು, ಕರ್ಕೊಂಡೋಗ್ತೀರಾ ಶಾಪ್ಗೆಲ್ಲ ಅವ್ರನ್ನ? 5 ಮಂತ್ ಆಯಿತು ಅವರು ಜಾಯಿನ್ ಆಗಿ. ಅಲ್ಲ ಬ್ರದರ್, ನಿಮಗೆ ಅಲ್ಲ ಬ್ರದರ್, 5 ಮಂತ್ ಆಯಿತು ಅಂತ ನಿಮಗೆ ಅವ್ರು ಹೇಳಿದ್ರಾ? ಅವ್ರು ಹೇಳಿದ್ದು 5 ಮಿನಿಟ್ಸ್ ಆಯಿತು ಅಂತ, 5 ಮಂತ್ಸ್ ಆಯಿತು ಅಂತಲ್ಲ. ಹಾಂ, ಮತ್ತಿನ್ನೇನು ಅನ್ಕೊಂಡ್ರಿ? 5 ಮಂತು ಅನ್ಕೊಂಡ್ರಾ? 5 ಮಿನಿಟ್ಸ್ ಅಂತ ಹೇಳಿದ್ದವರು. ಗುಡ್. ಓ, ಯಾರಿಗೆ ನೀವು ಗುಡ್ ಹೇಳಿದ್ದು? ನನ್ಗೆ ಹೇಳಿದ್ರಾ, ಇಲ್ಲ ಪ್ರಜ್ವಲ್ ಬ್ರದರ್ಗೆ ಹೇಳಿದ್ರಾ? ಯಾರಿಗೆ ಹೇಳಿದ್ರಿ? ನೀವು ಜಾಯ್ನ್ ಆಗಿ ಎಷ್ಟು ಟೈಮ್ ಆಯಿತು ಅಂದ್ರಿ? ಹೌದಾ, ಸರಿ ಸರಿ ಆಯಿತು. ನೀವು ಜಾಯ್ನ್ ಆಗಿ ಎಷ್ಟು ಟೈಮ್ ಆಯಿತು ಅಂದ್ರಿ? ಅಂದರೆ ಬ್ರದರ್, ನಾನು ಕೇಳಿದ್ದು ಇದಕ್ಕೇನೆ. ಅಲ್ಲಿ 5 ಮಂತ್ಸ್ ಅಂತ ಹಾಕಿದ್ದೀರಾ ನೀವು, 5 ಮಿನಿಟ್ಸ್ ಅಂತ ಅಲ್ವಾ ಹಾಕಿರೋದು? ಅಯ್ಯೋ, ಯಾರೂ ಜಾಯ್ನ್ ಆಗಲ್ಲ ಬಿಡಿ ಬ್ರದರ್, ಆಯಿತು ಹೋಗಲಿ. 5 ಮಂತ್ಸ್ ಆಯ್ತಂತೆ. ಯಾಕೆ ನೀವು ಹೋಗ್ತೀರಾ ಅವ್ರ ಜೊತೆ ಜಾಯ್ನ್ ಆಗಕ್ಕೇನೆ? ಅಕ್ಕ ಅಕ್ಕ ಹೋಗ್ಲಿ ಬಿಡಿ ಬ್ರದರ್, ಆಯಿತು. ಅವರು ಪಾಪ ಇವಾಗ 5 ಮಂತ್ ಆಗಿದೆ ಅಲ್ವಾ ಜಾಯ್ನ್ ಆಗಿ. ಬ್ರದರ್, ಡ್ಯೂಟಿ ಎಲ್ಲ ಹೆಂಗಿದೆ ಪ್ರಜ್ವಲ್ ಬ್ರದರ್? ಹಂಗೆ ಸಚಿನ್ ಬ್ರದರ್, ನಿಮ್ದು ಹೆಂಗಿದೆ ಡ್ಯೂಟಿ? ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಯಿತು ಅಕ್ಕ. ಹೌದಾ? ನಾನು ಹಂಗೆ ಅಂದ್ಕೊಂಡೆ, 5 ಮಿನಿಟ್ಸ್ ಆಯಿತು ಅಂದರೆ ನಾನು ಅಂದ್ಕೊಂಡೆ ಇದು ಲೈವ್ಗೆ ಜಾಯಿನ್ ಆಗಿ 5 ಮಿನಿಟ್ಸ್ ಆಯಿತು ಅಂತೇನೋ ಅಂತಾರೆ ಅಂತ ಅಂದ್ಕೊಂಡೆ. ಆಮೇಲೆ ಸಚಿನ್ ಬ್ರದರ್ ನೋಡಿದ್ರೆ 5 ಮಂತ್ಸು ಅಂತ ಎಷ್ಟು ಚೆನ್ನಾಗಿ ಅಂದರೆ ಇವರು ಫುಲ್ ಎಕ್ಸ್ಪರ್ಟ್ ಇದ್ದಾರೆ ಅನ್ಸುತ್ತೆ ಸಚಿನ್ ಬ್ರದರು, ಎಲ್ಲನೂ ತಿಳ್ಕೊಬಿಟ್ಟವ್ರೆ ತೆಗಿ. ಇವತ್ತು ಏನು ಸ್ಪೆಷಲ್ ಊಟಕ್ಕೆ? ಅದೇ ಬೇಳೆ ಸಾಂಬಾರು ಮಾಡಿದ್ದೀನಿ ಮಧ್ಯಾಹ್ನ, ಹಂಗೇನೆ ಬಜ್ಜಿ ಏನಾದರೂ ಹಾಕೋತೀವಿ, ಅದೇ ಸ್ಪೆಷಲ್ಲು.
ವರ್ಕು ಚೆನ್ನಾಗಿದೆ. ಓಕೆ ಬ್ರದರ್, ಚೆನ್ನಾಗಿದೆಯಾ ಹಾಗಾದ್ರೆ ವರ್ಕು? ಚೆನ್ನಾಗಿದೆ ನೋಡ್ಕೊಳ್ಳೋದು ವರ್ಕು. ಹೌದಾ? ಅವ್ರಿಗೂ ಚೆನ್ನಾಗಿದೆಯಂತೆ, ಹಾಗೆ ನಿಮಗೂ ಚೆನ್ನಾಗಿದೆ. ಓಕೆ, ಆಯಿತು. Thank you, thank you Sachin. Prajwal brother, ನಂದು ಮೈಸೂರು. ನಾನು ಇವಾಗಿರೋದು ಕೂಡ ಮೈಸೂರಲ್ಲೇ. Hi brother. Prajwal brother ಹೇಳ್ತಿದ್ದಾರೆ ಸೋ ಕ್ಯೂಟ್ your voice ಅಂತ. Thank you brother, thank you so much. Thank you so much brother.